ಇಬ್ ಬಿ.
ಆಮೇಲೆ ಇದು?
ಇಕ್ ಇ. ಇಕ್ ಸಿ.
ಹಾ, ಗುಡ್.
ಇದ್ the. If P.
ಹಾ.
ಜಿ.
ಹಾ, ಜಿ ಅಲ್ಲ, ಗಿ.
ಜಿ.
ಗಿ, ಗಿ.
ಗಿ ಸರ್.
ಹಾ, ಗಿ, ಗಿ.
Is E.
Is G, G, J I. ಇಲ್ಲಿ ಜೆ ಬರಬೇಕು, J I.
E ಅಲ್ಲ ಸರ್.
J I. ಇಕ್ ಕಿ.
ಇಕ್ ಗಿ. ಇಲ್ ಲಿ.
ಇಲ್ ಲಿ.
ಇನ್ ನಿ. ಇನ್ ನಿ. ಇಕ್ ಪಿ.
ಹಾ.
ಇಕ್ ಕ್ವಿ.
ಕ್ವಿ, ಗುಡ್.
ಕ್ವಿ. ಇರ್ ರಿ.
ಹಾ.
Is C.
ಹಾ.
It T.
S.
ಇವ್ ವಿ.
ಅಷ್ಟೇ. ಓಕೆ, ಅದೇ ತರ ಇವ್ ವಿ ಇಕ್ಸ್ ಸಿ ಇ ಇ
ಇಕ್ಸ್ ಇ. ಸರ್, ಅದು ಇನ್ನೊಂದು ಸರ್, I Y ಏನಾಗುತ್ತೆ ಸರ್?
I Y E. ಅದೇ.
ಇ.
ಹಾ, ಇ.
ಇ.
ಹಾ, ಈಗ ನೋಡಿ, ಡಬ್ಲ್ಯೂ ಇ ಈ ಕಾಂಬಿನೇಷನ್ ಅಲ್ಲಿ ಜಾಸ್ತಿ ಪದಗಳು ಇರೋದಿಲ್ಲ. ಈ ಕಾಂಬಿನೇಷನ್ ಅಲ್ಲಿ ಜಾಸ್ತಿ ಪದಗಳು ಇರೋದಿಲ್ಲ. ನಿಮ್ಗೆ ಏನಂದ್ರು ಇದರಲ್ಲೇ ಜಾಸ್ತಿ ಇರುತ್ತೆ. ಓಕೆ, ಈಗ ನೆಕ್ಸ್ಟ್ ನೋಡಿ, ಇದರಲ್ಲಿ ನಿಮಗೆ ಓ ಬಿ ಓ ಇರೋದು ಓ. ಸೊ ಎ ಆಯ್ತು, ಎ ಆ ಆಯ್ತು, ಆ ಎ ಇ ಮೂರು ಅಕ್ಷರಗಳನ್ನು ಕೂಡಿಸಿ ನೋಡಿದ್ವಿ. ಇನ್ನೇನಿರೋದು? ಓ. ಓನ ನಾವು ಶಬ್ದ ಏನ್ ಹೇಳ್ಬೇಕು? ಆ. ಅಕ್ಷರದ ಹೆಸರು ಓ, ಆದ್ರೆ ಅದು ಶಬ್ದ ಶಾರ್ಟ್ ವೊವೆಲ್ ಆ. ಓಕೆ, ಇದನ್ನ ಆ ಪ್ಲಸ್ ಬ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ online spoken English ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಆ ಪ್ಲಸ್ ಬ ಏನಾಗುತ್ತೆ?
ಅಬ್.
ಆ. ಬ.
ಆ. ಉ. ಅಬ್.
ಆಬ್.
ಅಬ್.
ಆಬ್.
ಆಬ್.
ಆಬ್. ಆ ಬ.
ಆಬ್. ಅಕ್.
ಆ.
ಆಡ್.
ಹಾ, ಹೇಳಿ.
ಆಫ್. ಅಬ್. ಆಜ್. ಆಕ್. ಆಲ್.
ಆಲ್ ಅಲ್ಲ, ಆಲ್.
ಆಲ್.
ಆ ಆ ಆಲ್.
ಆಲ್.
ಹಾ.
ಆಮ್.
ಹಾ.
ಆನ್. ಆಫ್. ಅಕ್. ಆರ್. ಆಸ್. ಆಚ್. ಔ.
ಆ ಆ ಹೇಳ್ಬೇಕು. ನಿಮ್ಗೆ ಹೇಳ್ತಾ ಹೇಳ್ತಾ ಫಸ್ಟಿಗೆ ಆ ಅಂತ ಹೇಳ್ತೀರಾ, ಆಮೇಲೆ ಆ ಆ ಆ ಆಗುತ್ತೆ. ಆಮ್, ಆಕ್, on, off, ಆಕ್, R, horse.
On, off, off, R, Horse, ಆಜ್.
ಹ್ಮ್.
ಔ.
ಆವ್.
ಔ.
ಹಾ.
ಔ.
ಆವ್.
X. I.
I.
I. As.
As. ಅಷ್ಟೇ.
ಆಸ್.
ನಿಮಗೆ 26 ಶಬ್ದಗಳು ಕರೆಕ್ಟಾಗಿ ಗೊತ್ತಿದ್ರೆ ಇದೆಲ್ಲ ಈಸಿಯಾಗಿ ಬಂದ್ಬಿಡುತ್ತೆ. ಓಕೆ, ಸೊ ಇದೇ ಈಗ ನಾವು
OX ಏನಾಯ್ತು ಸರ್ ಅದು? OX sir, OX.
O X ox.
Ox. Ox.
Ox. O ಶಬ್ದ ಏನು? ಆ.
Ox. Ox.
X ಶಬ್ದ ಏನು? ಕ್ಸ್. Right. Ox, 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 fox, rocks.
Z.
ಈಗ ಇದು ಓ ಬಿ, ಓ ಬಿ ತಗೊಂಡ್ವಿ, ಏನಾಗುತ್ತೆ?
ಔ. ಔ.
ಆಬ್ ಆಗುತ್ತೆ.
ಔ.
ಅದೇ ನಾವು ಬಿ ಓ ತಗೊಂಡ್, ಈಗ ಉಲ್ಟಾ ಬಿ ಓ ಹೇಳಿ.
ಔ. ಉ. ಅ. ಉಬ್.
ಅಲ್ಲ ಅಲ್ಲ.
ಸರ್, ಒಂದು ಹೇಳಿ ಸರ್, ಗೊತ್ತಾಯ್ತು.
ಈಗ ಓ ಬಿ ತಗೊಂಡಾಗ
ಓ.
ಬ.
ಅ.
ಆ.
ಬಾ ಸರ್, ಬಾ.
ಬಾ, ಬಾ ಅಲ್ಲ, ಬಾ.
ಬೋ.
ಬೋ ಅಲ್ಲ, ಬಾ.
ಬ.
ಬೋ.
ಬೋ ಅಲ್ಲ, ಬಾ.
ಬ.
ಬೋ ಅಂತಾನೂ ಬರುತ್ತೆ, ಬೋ ಅಂತಾನೂ ಬರುತ್ತೆ, ಬಟ್ ಬೇರೆ ಕಡೆ ಬರುತ್ತೆ.
ಬ.
ಫಸ್ಟ್ ನಾವು ಬಾ ಅಂತಾನೆ ಕಲೀಬೇಕು. ಹಾ, ಬಾ, ಕಾ.
ಬ. ಕ. ಡ.
ಡ.
ಪ. ಗ. ಆ.
ಆನ.
ಜ.
ಹ.
ಹ.
ಹಾ.
ಜ. ಲ.
ಆಕಾರ ಬರಬಾರ್ದು. ಜ, ಲೋ.
ಡ. ಲೋ. ಮ. ನೋ. ಪ.
ಮ, ನ, ಪ.
ಕೋ.
ಹಾ, ಇಲ್ಲಿ ಒಂದ್ ನಿಮಿಷ, ಇದನ್ನ ಕೋ ಅಂತ ಹೇಳ್ಬೇಕು. ಕೋ ಅಂತ ಹೇಳ್ಬೇಕು, ಯಾಕೆಂದ್ರೆ ನಿಮಗೆ ಇದನ್ನ ಖೋ, ಇದ್ರ ಕೆಳಗಡೆ ನಿಮಗೆ ವಾ ಒತ್ತು ಕೊಡ್ಲಿಕ್ಕೆ ಆಗೋದಿಲ್ಲ.
ವಾ ಒತ್ತು ಕೊಡ್ಲಿಕ್ಕೆ ಆಗುತ್ತಾ ಅಲ್ಲಿ? ಕುಗೋ ಅಂತ ಹೇಳಕ್ಕಾಗಲ್ಲ, ರೈಟ್? ಹಾಗಾಗಿ ನೀವು ಜಸ್ಟ್ ಕೋ ಅಂತ ಹೇಳ್ಬೇಕು. ಕೋ ಅಲ್ಲಿ ನಿಮಗೆ QUO coat, ಇದನ್ನ ಕೋಟ್ ಅಂತ ಹೇಳ್ತೀವಿ. ಕೋಟ್ ಕೇಳಿರ್ಬೋದು, quote, QUOTE. So QUO ಬಂದಾಗ ಕೋ ಅಂತ ಹೇಳ್ಬೇಕು. ಅಲ್ಲಿ ನಮಗೆ ವಾಕಾರ ಹಾಕಕ್ಕಾಗೋದಿಲ್ಲ. ಹಾ, ನೆಕ್ಸ್ಟ್ ರಾ, ಸಾ, ಟಾ, ವ. ರಾ, ಸಾ, ಟಾ.
ಸರ್, ಅದು ಕೋರ್ಟಲ್ಲಿ
ಹಾ,
ಈ ಉಚ್ಚಾರ ಬರ್ಲಿಲ್ವಲ್ಲ ಸರ್?
ಈ ಉಚ್ಚಾರ ಕೊನೆಯಲ್ಲಿ ಬಂದಾಗ ಇಲ್ಲ ಅಂತ ನಾನು ಹೇಳಿದ್ದೀನಲ್ವಾ? ಈ ಅಲ್ಲಿ ಈ ಸೈಲೆಂಟ್
ಸೈಲೆಂಟ್ ಆಗುತ್ತೆ ಸರ್, ಸೈಲೆಂಟ್ ಆಗುತ್ತೆ.
ಸೈಲೆಂಟ್ ಆಗುತ್ತೆ ಅಂತ ನಾನು ಹೇಳಿದ್ದೀನಿ.
ಹಲೋ.
ಕೊನೆಯಲ್ಲಿ ಈ ಬಂದ್ರೆ ಇಂಗ್ಲಿಷ್ ಅಲ್ಲಿ ಸೈಲೆಂಟ್ ಲೆಟರ್ ಆಗುತ್ತೆ, ಎಕ್ಸೆಪ್ಟ್ ಕೆಲವು ಪದಗಳು ಅಂತ ಹೇಳಿದೀನಿ.
ಹಾ, ಹೌದು ಸರ್.
ಯಾವ್ದ್ಯಾವ್ದು? ವಿ. ವಿ ಅಲ್ಲಿ ನಾವು ಹೇಳಬೇಕು. ವಿ ಅಂದ್ರೆ ನಾವು. ಆಮೇಲೆ ಹಿ, ಹಿ ಅಂದ್ರೆ ಅವನು. She, she ಅಂದ್ರೆ ಅವಳು. ಮೀ, ಮೀ ಅಂದ್ರೆ ನನಗೆ. ಆಮೇಲೆ ಬಿ, ಬಿ ಅಂದ್ರೆ ಇರು. ಈ ಐದು ಪದಗಳಷ್ಟೇ ನಾವು ಈ ಶಬ್ದ ಪ್ರೊನೌನ್ಸ್ ಆಗುತ್ತೆ. ಅದು ಏಕಾರ ಬರಲ್ಲ, ಈಕಾರ ಬರುತ್ತೆ. Be, me, we, he, she. ಇನ್ನು ಉಳಿದು ಎಲ್ಲೇ ನಿಮ್ಗೆ ಈ ಬರಲಿ ಅದು ಸೈಲೆಂಟ್ ಆಗಿರುತ್ತೆ. ಓಕೆ, ರೈಟ್. ನೆಕ್ಸ್ಟ್ ಇದು ಓ, ಝೋ, ಯೋ, ಝೋ. ಸೊ ಇದರಲ್ಲಿ ಪದಗಳು ಬಹಳ ಕಡಿಮೆ, ಬಟ್ ಇದೇ WO ಇದೆಯಲ್ವಾ, WO ಅಲ್ಲಿ ಪದಗಳು ಬರುತ್ತವೆ. ಝೋ ಅಂತ ಬರಲ್ಲ, ಯೋ ಅಂತ ಬರುತ್ತೆ. ಇದು ಝೆಡ್ ಅಪರೂಪ. ಸೊ ಈ ಕಡೆ ಪದಗಳು ಬಹಳ ಕಡಿಮೆ ಇರುತ್ತೆ. ಸೊ ಅದು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ಓಕೆ, ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ಸೊ ಆ ಕಾಂಬಿನೇಷನ್ ಸ್ವರಗಳು ಮತ್ತು ವ್ಯಂಜನಗಳ ಕಾಂಬಿನೇಷನ್ ಹೆಂಗ್ ಬರುತ್ತೆ ಅಂತ ಹೇಳಿದ್ರೆ, 26 ಅಕ್ಷರಗಳು ಸರಿಯಾಗಿ ಕಲ್ತಿದ್ದೀರಾ, ನಿಮಗೆ ಮಿಕ್ಕಿದ್ದೆಲ್ಲ ಈಸಿಯಾಗಿ ಬಂದ್ಬಿಡುತ್ತೆ. ಈಗ BO ಆಯ್ತಲ್ವಾ? ಈಗ ಇದನ್ನ ಮತ್ತೆ ಅದರಲ್ಲಿ ಬಂದಿರೋದನ್ನ ಮತ್ತೆ ರಿಪೀಟ್ ಮಾಡ್ಬೇಕು. ಓಕೆ, ಸೊ ಇದನ್ನ ಸ್ಟಾರ್ಟ್ ಮಾಡಿ, ಯಾರಾದ್ರು ಹೇಳಿ.
Off, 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 hot, off.
ಆಡ, ಇದು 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 ಬಾ, ಬಾ, ಆಬ್.
O, ob, ob, ಕೋ, ಕಾಕ್, ಕೋ, ಕಾಕ್,
ಹಾ, ಕೋಲ, ಕಾ. ಹಾ ಹಾ
ಡೋ, ಹಾಟ್,
ಹಾ, ಡೋ ಅಲ್ಲ, ಡಾ.
ಡಾ.
ಅದ್ ಯಾಕೆ ಅಂತ ಹೇಳ್ತೀನಿ ನೋಡಿ. ಈಗ ನೀವು ಇದನ್ನ ಡೋ ಅಂತ ಹೇಳ್ತೀರಿ ಅಂತ ಇಟ್ಕೊಳ್ಳಿ. ಇದು ಡಾಗ್, ಡಾಗ್ ಅಂದ್ರೆ ನಾಯಿ. ನೀವು ಡೋ ಅಂತ ಹೇಳಿದ್ರೆ ಇದು ಡೋಗ್ ಆಗುತ್ತೆ. ಸೊ ಇದು ಡೋಗ್ ಅಲ್ಲ, ಡಾಗ್. ಅಂದ್ರೆ ಆಕಾರನೂ ಹಾಕ್ಬಾರ್ದು.
ಸರ್, ಮತ್ತೆ
ಆ ಅಲ್ಲ, ಆ, S.
Sir. Dove sir, dove, DOVE VE.
ಅದು ಬೇಡ ಈಗ. DOV ಇದು ಕಾಂಬಿನೇಷನ್ ಬೇರೆ ಇದೆ. VOV ಅಂದ್ರೆ DOVE, it's Dove ಅಲ್ಲ, It's ಡವ್.
Dove.
ಹಾಗೆ LOVE, love. So ಇದು Suffix ಅಂತ ಬರುತ್ತೆ.
Love.
ಸಫಿಕ್ಸ್ OVE ಬಂತು ಅಂದ್ರೆ, OEVE ಬಂತು ಅಂದ್ರೆ ಅದು ಅ ಆಗುತ್ತೆ. ಓಕೆ, ಸೊ OVE ಬಂತು ಅಂದ್ರೆ ಕೊನೆಯಲ್ಲಿ ಸಫಿಕ್ಸ್ ಆಗಿ ಅವ್ ಅಂತ ಆಗುತ್ತೆ. ಶವ್, ಲವ್, ಡವ್. ಓಕೆ, ಕೆಲವುದು ಬಿಟ್ಟು. ಸೊ ಅದು ಮುಂದೆ ನಿಮಗೆ ಸ್ಪೆಲ್ಲಿಂಗ್ ರೂಲ್ಸ್ ಅಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಕೆಲವುದೆಲ್ಲ ಎಕ್ಸೆಪ್ಷನ್ಸ್ ಇರುತ್ತೆ, 100% ಅಲ್ಲ ಇದು. ನಾವಿಲ್ಲಿ ಫೋನಿಕ್ಸ್ ಅಲ್ಲಿ ಏನೇನು ಕಲಿತಾ ಇದೀವಿ, that's not 100%. ಅದರಲ್ಲಿ ಹೊರತುಪಡಿಸಿ ಎಕ್ಸೆಪ್ಷನ್ಸ್ ಇರುತ್ತೆ. 5% 10% ಎಕ್ಸೆಪ್ಷನ್ಸ್ ಇರುತ್ತೆ ಕೆಲವು ಪದಗಳು. ಈಗ ಫಾರ್ ಎಕ್ಸಾಂಪಲ್ ಇದು ಆಗೋದಿಲ್ಲ, ಬಟ್ ಆಲ್ಮೋಸ್ಟ್ ನಿಮಗೆ ಇದು ಅ ಬಂದಾಗ top, dog, top, wop, mob, rob, sob ಇವೆಲ್ಲ ಆ ಆನೇ ಬರುತ್ತೆ. ಓಕೆ, ಹಾ, ಎಸ್, ಕಂಟಿನ್ಯೂ ಮಾಡಿ. ಯಾರೋ ಹೇಳ್ತಿದ್ರಲ್ಲ,
O.
ಫೋ ಅಲ್ಲ, ಫಾ.
Of. ಫ.
ಈ ಓಕಾರ ಬರಬಾರ್ದು, ನಾನು ಹೇಳಿದ್ನಲ್ಲ ನಮಗೆ ಆ, ಎ, ಇ, ಆ. ನೀವು ಓ ಹಾಕಿದ್ರೆ ಚೇಂಜ್ ಆಗುತ್ತೆ ಅದು. ಇದು ಅ, ಆ. ಹಾ, ಹೇಳಿ.
ಆ.
ಹ್ಮ್.
ಆ. ಡ.
ಹ್ಮ್.
ಲ.
ಆಗಲ್ಲ, ಆಗ್, ಗಾ, ಆಗ್.
ಆ. ಹಾಕ್.
ಹಾ, ಹ.
ಆಜ್.
ಆಜ್. ಯಾಕೆಂದ್ರೆ OH ಬರೋದಿಲ್ಲ ಇಂಗ್ಲಿಷ್ ಅಲ್ಲಿ. OH ನ ಪ್ರೊನೌನ್ಸ್ ಮಾಡಕ್ಕಾಗಲ್ಲ, ಓ ಮತ್ತೆ H ನ ಪ್ರೊನೌನ್ಸ್ ಮಾಡಕ್ಕಾಗಲ್ಲ, ಅದಕ್ಕೆ OJ.
ಜ.
ಹಾ.
ಜ. ಹಾಕ್.
ಆಕ್.
ಆಕ್. ಲ. ಲ. ಆಲ್.
ಲಾ ಅಲ್ಲ, ಲಾ, ಲಾ, ಆಲ್.
ಲ. ಆಲ್.
ಮಾ.
ಮೋ. ಆಮ್.
ಆಮ್. ನಾ.
ನ. ಆನ್.
ಪ.
ಪೋ.
ಪೋ ಅಲ್ಲ, ಪ.
ಅಪ್. ಪ.
ಹ್ಮ್.
ಪೋ.
ಪೋ, ಸಿ.
ಅಪ್.
ಇದು ಪಾಟ್, ಪೋರ್ಟ್ ಅಲ್ಲ, ಪಾಟ್.
ಅಪ್.
ಹಾ.
ಅಕ್ವ.
ಹಾ, ಕೋ ಇದು ಬರೋದಿಲ್ಲ, ಉಲ್ಟಾ ಬರೋದಿಲ್ಲ, ಈ ತರ ಮಾತ್ರ ಬರುತ್ತೆ ಕೋ. ಓಕೆ.
ಆರ್.
ರಾ.
ರಾ. ಆರ್.
ಆರ್.
ಟೋ.
Os.
As.
To, ot.
ಟೋ ಅಲ್ಲ, ಟೊ, ಟಾ.
Ot. Ta, ta.
ಹಾ.
Ot. O, ow.
ಆವ್.
O, ow.
ಆವ್.
Ox, R.
So, Zo, ox.
Ox. X O ox. A.
ಏಯ.
A.
ಯೋ, ಯೋ.
Yo.
ಹಾ.
I.
I.
I. Zo.
Zo ಅಲ್ಲ, ಝಾ.
O. Z R.
As. Okay, so ಇದೇ ತರ ಇನ್ನು ಉಳಿದಿರೋದು ಯಾವುದು ನಮಗೆ? ಅ, ಅ ಅಲ್ವಾ? You combination ಅಲ್ಲಿ ಏನ್ ಬರುತ್ತೆ ನೋಡೋಣ. You combination ನೋಡಿ, ಈಗ ಯುಗೆ ನಾವು ಏನ್ ಹೇಳ್ಬೇಕು? ಅ ಅಂತ ಹೇಳ್ಬೇಕಲ್ವಾ?
ಅಬ್.
ಇದು ಯುಗೆ ನಾವು ನಾನೇನ್ ಹೇಳಿದೆ? ಅ ಅಂತ ಹೇಳ್ಬೇಕು, ರೈಟ್?
R.
ಅ ಇದೇನಾಗುತ್ತೆ? ಬ. ಸೊ ಅ ಬ ಅಬ್, ಅ ಕ ಅಕ್, ಅ ಡ ಅಡ್, ಅ ಫ ಅಫ್, ಅ ಗ.
Ab. Ab. Ad. Up.
ಅಗ್.
Ag.
ಎಸ್, ಹೇಳ್ತಾ ಹೋಗಿ.
Aj. Up. Al. Am. An. Up. Aqua. Art.
ಈ ಕಾಂಬಿನೇಷನ್ ಬರಲ್ಲ, ಯು ಈ ಕಾಂಬಿನೇಷನ್ ಬರೋದಿಲ್ಲ. ಸೊ ಇದನ್ನ ಇಗ್ನೋರ್ ಮಾಡ್ಬಿಡಿ.
Ar. As. At. Ow.
S.
Ow.
ಹೌದು.
Ox. I. Us.
I ಎಳಿಬಾರ್ದು. Axe, I, us.
Ox. I. Us.
Okay, ಅಷ್ಟೇ ಸಿಂಪಲ್. ನೆಕ್ಸ್ಟ್ ನೋಡಿ, ಇದರಲ್ಲಿ ಇದನ್ನು ಉಲ್ಟಾ. ಈಗ ಇಲ್ಲಿ ಯು ಬಿ, ಈಗ ಇದು ಬಿ ಯು, ಇದೇನಿದು ಯು ಬಿ, ಯು ಬಿ ಅಬ್ ಆಗುತ್ತೆ, ಬಿ ಯು
B.
ಬ. ವೆರಿ ಗುಡ್, ಅಷ್ಟೇ.
K. B. K. D. F.
ಮ ಕ ಡ ಫ ಗ.
G.
Sir, sir. ಏಕ ಸ ಸ ಸರ್.
A. Z.
ಹೇಳಿ. ಬ ಕ ಡ ಫ ಗ ಹ ಜ ಕ ಮ.
M. F. Z. H. M. N. P. Q.
ನ ಪ ಕ.
R. S. T. V.
ಮ.
W.
ಈ ಕಾಂಬಿನೇಷನ್ ಬರೋದಿಲ್ಲ.
S H
So.
okay, ಅಷ್ಟೇ.
H.
ಓಕೆ, ಸೊ ಇಷ್ಟು ನಿಮಗೆ 26 ಅಕ್ಷರಗಳು ನಾನು ಹೇಳಿದಾಗ 26 ಅಕ್ಷರಗಳಿಗೆ ಸರಿಯಾಗಿ ನಿಮ್ಗೆ ಉಚ್ಚಾರಣೆ ಹೇಳಲಿಕ್ಕೆ ಬಂತಾ ನಿಮಗೆ ಇದೆಲ್ಲ ಈಸಿ ಆಗಿಬಿಡುತ್ತೆ. ಅದೇ ಬರ್ಲಿಲ್ವಾ ಅದು ಸಮಸ್ಯೆ ಆಗುತ್ತೆ ಅಷ್ಟೇ, ಬೇರೆ ಏನಿಲ್ಲ. ಅರ್ಥ ಆಯ್ತಲ್ವಾ? ಈಗ ಟೂ, ಈಗ ನಾವು ಏನ್ ಮಾಡಿದ್ವಿ, ಎಲ್ಲ ಎರಡೆರಡು ಅಕ್ಷರಗಳನ್ನು ನೋಡಿದ್ವಿ. ಇದರದ ಕಾಂಬಿನೇಷನ್ ಈಗ ಇದನ್ನ ನೀವು ಕಂಬೈನ್ ಮಾಡ್ಬೇಕು ಅಂದ್ರೆ ಬ ಅಬ್, ಕ ಅಕ್, ಡ ಅಡ್, ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು. ನಾನು ನಿಮಗೆ
ಸರ್, ಅದು ಆ ಅನ್ನೋದು ಇನ್ನೊಂದ್ಸರಿ ಹೇಳಿ ಸರ್.
ಯಾವುದು?
ಆ ಸರ್, ಆ. ನೀವೇ ಹೇಳಿ ಸರ್ ಒಂದ್ಸರಿ.
ಬಾ ಆಬ್, ಒಂದು ನಿಮಿಷ. ಓಕೆ, ಸೊ ಇದೇನಾಗುತ್ತೆ? ಬಾ ಆಬ್, ಬಾ ಆಬ್, ಬೋ ಅಲ್ಲ, ಕಾ ಆಕ್.
ಆ.
B
C, ಇದೆಲ್ಲದರಲ್ಲೂ ನಾನು ಹೇಳಿದೆ ನಿಮಗೆ A E I O U, ಓನು ಬರುತ್ತೆ.
A B B.
ಒಂದ್ ನಿಮಿಷ ಮ್ಯೂಟ್ ಮಾಡ್ಕೊಳ್ಳಿ, ಮ್ಯೂಟ್ ಮಾಡ್ಕೊಳ್ಳಿ. ಬೋನು ಬರುತ್ತೆ, ಬೋ ಕೋ ಡೋ ಫೋ ಗೋ ಹೋ ಜೋ ಎಲ್ಲ ಬರುತ್ತೆ, ಆದ್ರೆ ಅದು ಜಾಸ್ತಿ ಬರೋದಿಲ್ಲ. ಅದು ನಾನು ಹೇಳಿದೆ ನಿಮಗೆ 25% ಮಾತ್ರ ಬರುತ್ತೆ. ಇನ್ನು 75% ಬರೋದು ಬಾ ಕಾ, ಬಾಟ್, ಬಾಂಬ್, ಬಾಕ್. ಓಕೆ, ಸೊ ಇವೆಲ್ಲ ಅ ಆ ಜಾಸ್ತಿ ಬರುತ್ತೆ. ಡ ಆಡ್, ಫ ಆಫ್, ಗ. ಇಲ್ಲಿ ಗೋ ಅಂತಾನು ಹೇಳ್ಬೋದು ಇದು, ಬಟ್ ಇಲ್ಲಿ ಗಾನೇ ಜಾಸ್ತಿ ಬರುತ್ತೆ. ಹಾಗಾಗಿ ಫಸ್ಟ್ ನಾವು ಗೋ ಗಾ ಅಂತ ತಗೋಬೇಕು. ಗ ಆಗ್, ಹ ಆಜ್, ಜ ಆಜ್, ಆಕ್, ಲ ಇಲ್ಲಿ ಆಜ್ ತಗೊಳ್ಳಿ. ಹಾ, ಇಲ್ಲಿ ಒಂದು ಎಕ್ಸ್ಟ್ರಾ ಇದೆ. ಲ ಆಲ್, ಮ ಆಮ್, ಮೋ ಓಮ್ ಅಲ್ಲ, ಮ ಆಮ್ನ ಆನ್, ಪ ಆಪ್, ಕೋ ಇದಿಲ್ಲ, ಕಾಂಬಿನೇಷನ್ ಇಲ್ಲ ಇದು. ರ ಆರ್, ಸ ಆಸ್, ಟ. ಇದು ಟು ಅಂತಾನು ಹೇಳ್ಬೋದು, ಟು ಟೋ ಅಂತಾನು ಹೇಳ್ಬೋದು. ಬಟ್ ಈಗ ಸದ್ಯಕ್ಕೆ ನಾವು ಬೇಸಿಕಲ್ಲಿ ಕಲಿಬೇಕಾದ್ರೆ 75% ಟಾ ಅಂತಾನೆ ಬರುತ್ತೆ. ಹಾಗಾಗಿ ಟಾ, ಆಟ್, ವ ಆವ್, ವ ಆವ್, ಸೋ ವ ಆವ್, ಝ ಆಕ್ಸ್, ಯ ಆಯ್, ಝ ಆಸ್. ಓಕೆ, ಸೊ ಈಗ ಇದು ನಿಮಗೆ ಒಂದೇ ದಿನಕ್ಕೆ ಇದು ಗೊತ್ತಾಗಬೇಕು ಅಂತ ಏನಿಲ್ಲ. ಹೋಗ್ತಾ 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 ನೀವು ಪ್ರಾಕ್ಟೀಸ್ ಮಾಡ್ತಾ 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 ಈಸಿಯಾಗಿ ಬರುತ್ತೆ. ಓಕೆ, ಸೊ ಇದು ಗೊತ್ತಾಯ್ತಲ್ಲ. ನೆಕ್ಸ್ಟ್ ಇದೆ ನಾವು ಯು ಬಿ, ಯು ಬಿ ಇದ್ರದ್ದು ಏನಾಯ್ತು? ಅಬ್. ಸೊ ಇದು ಕಾಂಬಿನೇಷನ್ ಏನಾಗುತ್ತೆ? ಅಬ್ ಬ, ಅಕ್ಕ ಅಕ್, ಡ ಅಡ್. ಸೊ ಇದೇ ತರ ನೋಡ್ಕೊಂಡು ಹೋದ್ರಾಯ್ತು. ಓಕೆ, ನೆಕ್ಸ್ಟ್ ಈಗ
ಸರ್, ತುಂಬಾ ಫಾಸ್ಟ್ ಆಗ್ತಾ ಇದೆ ಸರ್, ಗೊತ್ತಾಗಲ್ಲ ಸರ್. ಸ್ಲೋ ಮಾಡಿ.
ಯಾವ್ದಪ್ಪ?
ತುಂಬಾ ಫಾಸ್ಟ್ ಆಗ್ತಾ ಇದೆ ಸರ್.
ಇಲ್ಲ ಇಲ್ಲ, ಫಾಸ್ಟ್ ಅಲ್ಲ ಇದು, ನಾನು ಹೇಳಿದ್ದನ್ನೇ ಪದೇ ಪದೇ ಹೇಳ್ತಾ ಇದ್ದೀನಿ, ಆಯ್ತಾ?
ಪದೇ ಪದೇ ಎಲ್ಲ ಸರ್, ಎಲ್ಲ ಪೂರ್ತಿ ಸ್ವಲ್ಪ ಕನ್ಫ್ಯೂಸ್ ಆಗ್ತದೆ ಸರ್.
<laughs> ಎಲ್ಲ ಹೇಳಿದ್ದನ್ನೇ ಪದೇ ಪದೇ ಹೇಳ್ತಾ ಇದ್ದೀನಿ ನಾನು. ಈಗ 26 ಶಬ್ದಗಳಷ್ಟೇ ಇರೋದು, ಅದನ್ನೇ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಅಷ್ಟೇ. ಫಾಸ್ಟ್ ಆಗ್ತಾ ಇದೆ ಅಂತ ನಿಮ್ಗೆ ಅನ್ಸ್ಬೋದು. ಹೇಳಿದ್ದನ್ನೇ ನಾನು ಹೇಳ್ತಾ ಇದ್ದೀನಿ, ರಿಪೀಟ್ ಆಗಿ ಹೇಳ್ತಾ ಇದ್ದೀನಿ, ಹೊಸದೇನು ಹೇಳ್ತಾ ಇಲ್ಲ ನಿಮಗೆ.
ಇಲ್ಲ ಸರ್, ಸ್ಪೀಡ್ ಏನು ಆಗಿಲ್ಲ ಸರ್, ಕರೆಕ್ಟ್ ಇದೆ.
ಅಲ್ಲಿರೋ ಈಗ ಇದರಲ್ಲಿ ನೀವು
ಅಲ್ಲ ಸರ್, ಒಂದ್ ವೇಳೆ ಅದನ್ನ ಕನ್ನಡ ಬರ್ದ್ಬಿಡಿ ಸರ್, ಗೊತ್ತಾಗುತ್ತೆ.
ಇಲ್ಲ ಇಲ್ಲ, ಅದು ಬರೆಯಂಗಿಲ್ಲ, ಅದನ್ನ ನೀವೇ ನೀವೇ ಉಚ್ಚಾರಣೆ ಮಾಡಬೇಕು. ಕನ್ನಡದಲ್ಲಿ ಎಲ್ಲದನ್ನು ನಾನು ಬರೀತಾ ಹೋದ್ರೆ ನೀವು ಕನ್ನಡ
ಬೇಡ ಸರ್, ಕನ್ನಡ ಬರೆದ್ರೆ ನಮಗೆ ಫೈಂಡ್ ಔಟ್ ಮಾಡಕ್ ಈಸಿ ಆಗುತ್ತೆ ಸರ್.
ಈಗ ಕನ್ನಡ
ಬಟ್ ಬರೀದೇ ಇದ್ರೆ ನಾವು ಐಡೆಂಟಿಫೈ ಮಾಡ್ತೀವಿ ಸರ್.
ಫಸ್ಟ್ ಇಂಗ್ಲಿಷ್ ಟೈಮ್.
ಈಗ ಕನ್ನಡ ಬರೆದ್ರೆ ಒಂದ್ ನಿಮಿಷ.
ನಾವೇ ಐಡೆಂಟಿಫೈ ಮಾಡ್ತೀವಿ ಸರ್, ಬರೆಯೋದು ಬೇಡ ಸರ್.
ಎಸ್ ನೋಡಿ, ಕನ್ನಡದಲ್ಲಿ ನಿಮಗೆ ನಾನು ಆಲ್ರೆಡಿ ನಿಮಗೆ ಬರೆದು ಕೊಟ್ಟಿರೋದು ಇದೆ. ಕನ್ನಡದಲ್ಲಿ ಎಲ್ಲಿದೆ? ಇಲ್ಲಿದೆಯಲ್ವಾ? ಫಸ್ಟ್ ಸ್ಲೈಡ್ ಅಲ್ಲಿ ಕನ್ನಡದಲ್ಲಿ ಇದೆ, ಎಲ್ಲ ಅಕ್ಷರಗಳೆಲ್ಲ ಕನ್ನಡದಲ್ಲೇ ಇದೆ. ಇದನ್ನ ನೀವು ಬಾಯ್ಪಾಠ ಮಾಡಬೇಕು. ಇದನ್ನ ಬಾಯ್ಪಾಠ ಮಾಡಿ ಅಲ್ಲಿ ಬಂದಾಗ ಏನಾಗುತ್ತೆ, ಅದನ್ನ ನೀವು ಕನ್ನಡದಲ್ಲಿ ಹೇಳುವಾಗ, ಅದನ್ನೇ ನಾನು ಹೇಳಿದ್ದು, ಇದ್ರ ಪಕ್ಕದಲ್ಲಿ ಕನ್ನಡದಲ್ಲಿ ಬರೆದ್ಬಿಟ್ರೆ ನೀವು ಕನ್ನಡನೇ ನೋಡ್ತೀರ ಹೊರತು ಇದನ್ನ ಗೆಸ್ ಮಾಡಕ್ ಟ್ರೈ ಮಾಡಲ್ಲ, ಅಕ್ಷರಗಳು ಏನಿದೆ ಅಂತ ಗೆಸ್ ಮಾಡಕ್ ಟ್ರೈ ಮಾಡಲ್ಲ. ಈಗ ನಿಮಗೆ ಅದಕ್ಕೆ ಫಸ್ಟ್ ಕನ್ನಡದಲ್ಲಿ ಆ ಬ ಅದನ್ನ ಸರಿಯಾದ ರೀತಿಯಲ್ಲಿ ಉಚ್ಚಾರಣೆ ಮಾಡಕ್ ಕಲಿತು ಇದು ಹೀಗೆ ಕಲಿಯೋದು. ಇದು ಒಟ್ಟಿಗೆ ನೀವು ಕಲಿತಾ ಹೋದಾಗ ಏನಾಗುತ್ತೆ, ಈಸಿ ಆಗುತ್ತೆ.
ಹ್ಞೂ, ಹೌದು ಸರ್, ಹಿಂಗೆ ಇರಲಿ ಸರ್, ಇದೇ ಇರಲಿ.
ಓಕೆ, ಸೊ ಅದು ಹಂಗಲ್ಲ, ಅದು ಸರಿಯಾದ ಮೆಥಡ್ ಅಲ್ಲ. ನಾವು ಎಲ್ಲದನ್ನೂ ಕನ್ನಡದಲ್ಲೇ ಬರಿತಾ ಇದ್ರೆ ಯಾರೂ ಕಲಿಯೋದಿಲ್ಲ. ಅದು ನೀವು ಗೆಸ್ ಮಾಡ್ಬೇಕು, ನಿಮ್ಮ ಮೈಂಡಿಗೆ ಅದು ಬರ್ಬೇಕು.
Sir
ಯಾ,
OB ಮತ್ತೆ OUB same ಉಚ್ಚಾರ ಆಗುತ್ತಲ್ಲ ಸರ್?
ಓ ವಿ ಮತ್ತೆ
UB.
ಇಲ್ಲ ಇಲ್ಲ, UV ಅವ್, OV ಆವ್, ಸ್ವಲ್ಪ ಚೇಂಜ್ ಇದೆ, ಅದು ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಅವ್ ಆವ್. ಓಕೆ ಓಕೆ, ಇದನ್ನ ಕಳಿಸ್ಕೊಡ್ತೀನಿ ನಾನು ನಿಮಗೆ. ಅದರಲ್ಲಿ ಕರೆಕ್ಟ್ ಆಗಿ ಉಚ್ಚಾರಣೆ ಪ್ರಾಕ್ಟೀಸ್ ಮಾಡಿ, ಬರೀರಿ ಕನ್ನಡದಲ್ಲಿ, ನೀವು ಪಕ್ಕದಲ್ಲಿ ಬರೀರಿ, ನಿಮಗೇನು ಅದು ತೋಚುತ್ತೆ, I mean R ಅಂತ ತೋಚ, ಅದನ್ನ ಆ ಕಡೆ ಬರೀರಿ ನೀವು ಸ್ಟಾರ್ಟಿಂಗ್ ಅಲ್ಲಿ. ಆಮೇಲೆ ಮತ್ತೆ ನೀವು ಫೋನಿಕ್ಸ್ ಏನಿದೆ ತೆಗೆದು ನೋಡಿ, ಆ ಈ ಉಚ್ಚಾರಣೆ ಏನಿದೆ ಅಂತ. Okay, alright.